ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
ಜಾತಿ ಗಣತಿಯಲ್ಲಿ ಹೊಲೆಯ ಅಂತ ಕಡ್ಡಾಯವಾಗಿ ನಮೂದಿಸಲು ಛಲವಾದಿ ಮಹಾಸಭಾ ವತಿಯಿಂದ ಜಾಗೃತಿ ಅರಿವು ಕಾರ್ಯಕ್ರಮವನ್ನ ನಡೆಸಲಾಯಿತು. ಗುಬ್ಬಿ ತಾಲೂಕಿನ ತಿಪ್ಪೂರ, ಸೋಮಲಾಪುರ, ಉದ್ದೆ ಹೊಸಕೆರೆ, ಬಿಳಿಗೆರೆ, ಹೊಸಹಳ್ಳಿ, ಮಾವಿನಹಳ್ಳಿ, ನಾಗಸಂದ್ರ, ಲಿಂಗಮ್ಮನಹಳ್ಳಿ, ಕೆಜಿ ಟೆಂಪಲ್, ಕೋಡಿಹಳ್ಳಿ, ಉಂಗುರ, ಚಾಕಿನಹಳ್ಳಿ, ದೊಡಚಂಗಾವಿ ತಾಲೂಕಿನ ಮುಂತಾದ ಗ್ರಾಮಗಳಲ್ಲಿ ಜಾತಿ ಗಣತಿ ಕುರಿತು ಅರಿವು ಕಾರ್ಯಕ್ರಮವನ್ನ ಛಲವಾದಿ ಮಹಾಸಭಾ ವತಿಯಿಂದ ಮೂಡಿಸಲಾಯಿತು. ನಮ್ಮ ಊರು ನಮ್ಮ ಗ್ರಾಮ ಕಾಲೋನಿಗಳಿಗೆ ಸರ್ಕಾರದ ವತಿಯಿಂದ ಸಮೀಕ್ಷೆ ನಡೆಸಲು ಬಂದಾಗ ಕಡ್ಡಾಯವಾಗಿ ನಮ್ಮ ಮೂಲ ಜಾತಿಯಾದ ಹೊಲೆಯ ಅಂತಾನೆ ಬರೆಸಬೇಕು. ಪ್ರತಿ ಗ್ರಾಮದ ಸದಸ್ಯರಿಗೆ ಛಲವಾದಿ ಮಹಾಸಭಾದ ವತಿಯಿಂದ ಜಾಗೃತಿ ಅರಿವನ್ನ ಮೂಡಿಸಲಾಯಿತು. ಈ ನಿಖರವಾದ ಮಾಹಿತಿಯಿಂದ ನಮ್ಮ ಮುಂದಿನ ಪೀಳಿಗೆಗೆ, ಮಕ್ಕಳಿಗೆ ವಿದ್ಯಾಭ್ಯಾಸ, ಉದ್ಯೋಗ ಹಾಗೂ ರಾಜಕೀಯವಾಗಿ ಪ್ರತ್ಯೇಕ ಮೀಸಲಾತಿ ಸಿಗುವುದರಿಂದ ನಮ್ಮ ಸಮುದಾಯವು ಅಭಿವೃದ್ಧಿ ಹೊಂದಲು ಸಹಕಾರಿಯಾಗಲಿದೆ. ಆದ್ದರಿಂದ ದಯವಿಟ್ಟು ಸಮುದಾಯದ ಸಮೀಕ್ಷೆ ಸಮಯದಲ್ಲಿ ಜಾಗೃತರಾಗಿರಬೇಕು ಅಂತ ಮನವಿಯನ್ನ ಮಾಡಿಕೊಂಡ್ರು. ಇದೇ ಸಂದರ್ಭದಲ್ಲಿ ಛಲವಾದಿ ಮಹಾಸಭಾದ ಅಧ್ಯಕ್ಷರು ಚನ್ನಶೆಟ್ಟಿಹಳ್ಳಿ ಈರಣ್ಣ ಟಿ, ಉಪಾಧ್ಯಕ್ಷರು ಕಿಟ್ಟದಕುಪ್ಪೆ ನಾಗರಾಜು, ಉಪಾಧ್ಯಕ್ಷರು ಸಚಿನ್ ಚಲವಾದಿ, ಯುವ ಘಟಕದ ಅಧ್ಯಕ್ಷರು ಮಧು, ಬೆಡಚಿಗೆರೆ ರವೀಶ್, ಸಮಾಜದ ಮುಖಂಡರು ಮುಂತಾದವರು ಭಾಗಿಯಾಗಿದ್ದರು. ವರದಿ Gubbi Bharat, news twenty six Kannada, Tumakuru.
ಇಲ್ಲಿ ಏನ್ ತಿಪ್ಪೂರ್ಲಿ ಇರ್ತಕ್ಕಂಥ ನಮ್ಮ ದೊಡ್ಡ ಮನೆ ಇರ್ಬೋದು, ಈ ಊರಲ್ಲಿ ಇರ್ತಕ್ಕಂಥ ಎಲ್ಲರೂ ಅಷ್ಟೇ ಪರಿಶಿಷ್ಟ ಜಾತಿ ಹೊಲೆ ಜಾತಿ ಅಂತ ಬರ್ಸ್ಬಿಟ್ಟು ಆ ಲ್ಯಾಪ್ಟಾಪ್ ಅಲ್ಲಿ ಟೈಪ್ ಮಾಡ್ತಾರಲ್ಲ, ಅದನ್ನ ನಿಮ್ಮ ಫೋನಲ್ಲಿ ಫೋಟೋ ತಕೊಂಡು ಅದನ್ನ ತಂಬಿ ಅಬ್ಬಿಟ್ಟು ಇಡ್ಬೇಕಾಗುತ್ತೆ. ಎಲ್ಲರೂ ಮಿಸ್ ಮಾಡಕ್ ಹೋಗ್ಬೇಡಿ, ಯಾರು ಯಾರ ಮಾತು ಕೇಳಕ್ ಹೋಗ್ಬೇಡಿ, ಹೊಲೆಯ ಅಂತಲೇ ಬರ್ಸ್ಬೇಕು. ಏನಾದ್ರೂ ಈ ತರ ಮಿಸ್ ಆಗಿ ಪರಿಶಿಷ್ಟ ಜಾತಿ ಹೊಲೆಯ ಅಂತಲೇ ಬರ್ಸ್ಬೇಕು. ಅದು ಬರ್ಸಿದ ನಂತರ ಲ್ಯಾಪ್ಟಾಪ್ ಅಲ್ಲಿ ಟೈಪ್ ಆಗುತ್ತಲ್ಲ, ಅದನ್ನ ನೀವು ಫೋನಲ್ಲಿ ಫೋಟೋ ತಕೊಳ್ಳಿ, ಅದ್ ನೋಡ್ಕೊಂಡು ಖಾತ್ರಿ ಪಡಿಸ್ಕೊಂಡು. ಜೈ ವಲಯ, ಜೈ ವಲಯ.
ಸಂಕೋಚ ಪಟ್ಕೊಂಡ್
ಗುಬ್ಬಿ ತಾಲೂಕು ಛಲವಾದಿ ಮಹಾಸಭಾ ವತಿಯಿಂದ ಈ ದಿವಸ ಗುಬ್ಬಿ ತಾಲೂಕು ಸೇಸ್ಪುರ ಹೋಬಳಿ ಹೊಸಳ್ಳಿ ಗ್ರಾಮದಲ್ಲಿ ಏನು ಸುಪ್ರೀಂ ಕೋರ್ಟ್ ಆದೇಶದ ಮೇರೆಗೆ ಡಾಕ್ಟರ್ ಎಚ್ ಎನ್ ನಾಗಮೋಹನ್ ದಾಸ್ ರವರ ವರದಿ ಅನುಷ್ ವರದಿ ಅನುಷ್ಠಾನಕ್ಕೋಸ್ಕರ ಜಾತಿ ಗಣತಿ ಪ್ರಾರಂಭವಾಗಿದೆ. ಆ ಜಾತಿ ಗಣತಿಯಲ್ಲಿ ನಮ್ಮ ಛಲವಾದಿ ಬಾಂಧವರು ಪರಿಶಿಷ್ಟ ಜಾತಿ ವಲಯ ಜನಾಂಗ ಅಂತ ನಮೂದಿಸಬೇಕು ಅಂತೇಳಿ ಮನೆ ಮನೆ ಭೇಟಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಗುಬ್ಬಿ ತಾಲೂಕು ಛಲವಾದಿ ಮಹಾಸಭಾ ವತಿಯಿಂದ ಸಿಎಸ್ಪುರ ಹೋಬಳಿ ಹೊಸಳ್ಳಿ ಗ್ರಾಮಕ್ಕೆ ಬಂದು ನಾವು ಏನು ಸುಪ್ರೀಂ ಕೋರ್ಟ್ ಆದೇಶದ ಮೇರೆಗೆ doctor doctor H N Nagamohan ದಾಸ್ರವರ ವರದಿಯ ಮೇರೆಗೆ ಏನು ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಜಾತಿ ಗಣತಿ ನಡೀತಾ ಇದೆ, ಅದರ ಬಗ್ಗೆ ನಾವು ಛಲವಾದಿ ಮಹಾಸಭಾದಿಂದ ಪರಿಶಿಷ್ಟ ಜಾತಿ ಆದಿ ದ್ರಾವಿಡ ಅಂತ ಹೇಳಿ ನಮೂದಿಸಬೇಕು ಅಂತ ಹೇಳಿ ಮನೆ ಮನೆ ಭೇಟಿ ಕಾರ್ಯಕ್ರಮವನ್ನ ಈ ಒಂದು ಗ್ರಾಮದಲ್ಲಿ ಹಮ್ಮಿಕೊಂಡಿದ್ದೇವೆ. ಹೇಳುತ್ತಾ ಗುಬ್ಬಿ ತಾಲೂಕು ಛಲವಾದಿ ಮಹಾಸಭಾ ವತಿಯಿಂದ ಈ ದಿನ ಗುಬ್ಬಿ ತಾಲೂಕು ಸೇಸ್ಪುರ ಹೋಬಳಿ ಮಾವಿನಹಳ್ಳಿ ಗ್ರಾಮದ ಛಲವಾದಿ ಜನಾಂಗದ ನಾವು ಒಂದು ಕಾಲೋನಿಗೆ ಭೇಟಿ ಕೊಟ್ಟು ಏನು ಸದಾಶಿವ ಆಯೋಗದ ವರದಿ ಜಾರಿಗೋಸ್ಕರ ಕರ್ನಾಟಕ ರಾಜ್ಯದಲ್ಲಿ ಡಾಕ್ಟರ್ ಎಚ್ ಎನ್ ನಾಗಮೋಹನ್ ದಾಸರವರದ ನಾಗರವರ ವರದಿ ಅನುಷ್ಠಾನದ ಮೇರೆಗೆ ಏನು ಜಾತಿ ಗಣತಿ ಪ್ರಾರಂಭವಾಗಿದೆ. ದಿನಾಂಕ ಐದು ಐದು ಎರಡ್ ಸಾವಿರದ ಇಪ್ಪತ್ತೈದರಿಂದ ಹನ್ನೆರಡು ಐದು ಎರಡ್ ಸಾವಿರದ ಇಪ್ಪತ್ತಾರು ಏನು ಜನಗಣತಿ ಕಾರ್ಯಕ್ರಮ ಪ್ರಾರಂಭವಾಗಿದೆ. ಈ ಒಂದು ಕಾರ್ಯಕ್ರಮ ಪ್ರಯುಕ್ತ ಸರ್ಕಾರಿ ಅಧಿಕಾರಿಗಳು ತಮ್ಮ ಮನೆ ಬಾಗಿಲಿಗೆ ಬಂದಾಗ ನಮ್ಮ ಛಲವಾದಿ ಬಾಂಧವರು ಪರಿಶಿಷ್ಟ ಜಾತಿ, ವಲಯ ಜಾತಿ ಎಂದು ನಮೂದಿಸಬೇಕು ಅಂತ ಹೇಳಿ ತಮ್ಮಲ್ಲೇ ಪ್ರತಿ ಪ್ರತಿ ಮನೆಗೆ ವಿಸಿಟ್ ಮಾಡ್ತಾ ನಾವೆಲ್ಲ ಒಂದು ಒಂದು ಎಚ್ಚರಿಕೆ ಕಾರ್ಯಕ್ರಮವನ್ನು ನೀಡುತ್ತಾ ಇದ್ದೀವಿ. ದಯಮಾಡಿ ಎಲ್ಲರೂ ಸಹ ಸಹಕಾರ ನೀಡುವ ಮೂಲಕ ವಲಯ ಅಂತ ನಮೂದಿಸಬೇಕು ಅಂತ ತಮ್ಮಲ್ಲಿ ವಿನಂತಿಸಿಕೊಳ್ತೇವೆ.
ಇಲ್ಲಿರೋ ನಮ್ಮವರು ಅಷ್ಟೇ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.